Hi friends, good morning. ತುಪ್ರಿಕಾಯಿ ಮಾಡಕತ್ತೀನಿ ನೋಡಿ. ತುಪ್ಪದ ಹೀರಿಕಾಯಿ ಅಂತ ಅಂತಾರೆ ಇದಕ್ಕೆ. ಇದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕೋಬೇಕು, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಸಾಸಿವೆ ಥರ ಜೀರಿಗೆ ಸಾಸಿವೆ ಹಾಕೊಳ್ಳಿ. ಈ ಥರ ಚಟಪಟ ಅಂತ ಇದೆ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಇವಾಗ ಒಂದು ಟೊಮೆಟೊ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ಇವಾಗ 3ರಿಂದ 4 ತುಪ್ಪಿಕಾಯಿ ತೊಗೊಂಡಿನಿ. ಇದನ್ನು ಈ ಥರ ಹಾಕ್ಕೊಳ್ಳಿ. ನೀರೇನು ಹಾಕ್ಕೋಬೇಡಿ. 2 ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಗುರಾಳ್ ಪುಡಿ ಹಾಕ್ಕೊಳ್ಳಿ. ಒಂದು 2 ಸ್ಪೂನು ಗುರಾಳ್ ಪುಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಮಿಕ್ಸ್ ಮಾಡ್ಕೊಳ್ಳಿ, ನೀರು ಹಾಕಬೇಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ತಾನೇ ನೀರು ಬಿಡುತ್ತಾ, ಒಂದು ಹನಿ ನೀರು ಹಾಕಬೇಡ್ರಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಮುಚ್ಕೊಳ್ಳಿ. ಇವಾಗ ನೋಡೋಣ ಬನ್ನಿ, ಕುದೀತಾ ಇದೆ. ಈ ಥರ ನೀರು ತಾನೇ ಬಿಡ್ತೈತೆ ನೋಡಿ, ಎಷ್ಟು ಚಂದ ನೀರು ಬಿಟ್ಟಿದೆ. ಸ್ವಲ್ಪ ಕೂಡ ನೀರು ಹಾಕಬೇಡಿ. ಈ ಥರ ಆಗಿದೆ ನೋಡಿ. ಅದಕ್ಕೆ ತುಪ್ರಿಕಾಯಿ ಅಂತ ಹೇಳ್ತೀವಿ. ನೀವೇನು ಹೇಳ್ತೀರಿ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ.
ನಾರಾಜ ಬರಕ್ಕೆ.
ಹ್ಞೂ, ಕೊಟ್ಟು.
ಪ್ಲೇಟ್ ಅಂತ.
ಹ್ಞೂ. ಈ ಥರ ಎಣ್ಣೆ ಬಿಡುತ್ತೆ ನೋಡಿ, ಅದಕ್ಕೋಸ್ಕರ ತುಪ್ರಿಕಾಯಿ ಅಂತಾರೆ. ಇದು ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದು ರೊಟ್ಟಿ ಜೊತೆಗೆ ತುಂಬ ಟೇಸ್ಟ್ ಆಗಿರುತ್ತೆ ನೋಡಿ. ಈ ಥರ ಎಣ್ಣೆ ಬಿಟ್ಟಿದೆ ನೋಡಿ, ಅದಕ್ಕೆ ತುಪ್ರಿಕಾಯಿ ಅಂತಾರೆ ಇದಕ್ಕೆ.